Congratulations brother ನನ್ನ 3ನೇ ಫಿಲ್ಮ್ ಅಂತ ಹೇಳ್ಬೋದು. ಇದಕ್ಕೆ ಮುಂಚೆ KTM ಮತ್ತು ಎಲ್ಲೋ ಜೋಗಪ್ಪ ನಿನ್ನ ಅರಮನೆಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಮೊದಲನೇದಾಗಿ ಎಲ್ಲ ಮೀಡಿಯಾ ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಡೇ ಒನ್ನಿಂದ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಹೀಗೆ ಇರಲಿ. ನಿಮ್ಮೆಲ್ಲರೂ ನೋಡಿದ್ರೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಏನೋ ಒಂದು ಗ್ರ್ಯಾಂಡ್ ಇವೆಂಟ್, ಹ್ಯಾಪಿ ಇವೆಂಟ್ ಶುರು ಆಗ್ತಾ ಇದೆ ಅಂತ ಒಂದು ಫೀಲಿಂಗ್ ಬರುತ್ತೆ ನನಗೆ. So thank you so much. And <laughs> Darling Krishna sir, thank you so much ಬಂದಿದ್ದಕ್ಕೆ. ಆ್ಯಂಡ್ ನಮ್ಮ ಇಡೀ Congratulations Brother ಟೀಮಿಂದ ನಿಮಗೂ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಬ್ರ್ಯಾಟ್ ಸಿನಿಮಾ ತುಂಬ ಸಕ್ಸಸ್ಫುಲ್ ಆಗಿದೆ. So thank you. And ಎಲ್ಲಿಂದ ಶುರು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಈ ಒಂದು ಜರ್ನಿ ತುಂಬಾ ಸ್ಪೆಷಲ್ ಆಗಿದೆ. ಆ್ಯಂಡ್ thank you ಹೇಳೋಕ್ಕೆ ಶುರು ಮಾಡಿದ್ರೆ ನೀವೆಲ್ಲರೂ ನಾಳೆನೇ ಹೋಗ್ತೀರಾ ಅನ್ಸುತ್ತೆ. ಸೊ ನಾನು ಕ್ವಿಕ್ಕಾಗಿ ಹೇಳ್ತೀನಿ. ನಮ್ಮ Pratap sir, Hari Santosh sir, Prashanth sir ಮತ್ತು ಹರೀಶ್ ಸರ್ಗೆ ತುಂಬ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದೀರಾ, so thank you so much. And Rakshit, Anusha, congratulations brother and sisters. <laughs> ಯಾಕಂದರೆ ನಿಮ್ಮ ಡೆಬ್ಯೂ ಫಿಲ್ಮು, ಬಟ್ ನೀವು ಸಕ್ಕದಾಗಿ ಆ್ಯಕ್ಟ್ ಮಾಡಿದ್ದೀರಾ, ಡೆಬ್ಯೂ ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ನಮ್ಮ ಕೋ ಆರ್ಟಿಸ್ಟ್ ಸುದರ್ಶನ್, RakshithKapu ಮತ್ತು ಚೇತನ್ ಅವ್ರಿಗೆ thank you so much for supporting me through the whole process. And trailer ನೋಡಿದ್ರೆ ಗೊತ್ತಾಗುತ್ತೆ ಈ ಫಿಲ್ಮ್ ತುಂಬ ಯುನೀಕ್ ಆಗಿದೆ ಆ್ಯಂಡ್ entertainment ಗ್ಯಾರಂಟಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. And thank you.